ಪರ್ಮಿಷನ್ ಬೇಗ ಕೊಟ್ಟರೆ ನೀವು ಎಲ್ಲರಿಗೂ ಕೊಡ್ತೀರಿ.
ಸರ್, ನಾವು ಪರ್ಮಿಷನ್ ಅಂತ ಕೇಳ್ತೀವಿ ಸರ್. ನಾನು ನಮಗೆ ಟೆಸ್ಟಿಂಗ್ ಕೊಟ್ಟಾರ, ಟೆಸ್ಟಿಂಗ್ ರಿಪೋರ್ಟ್ ಬಂದ್ರೆ ಕೊಡ್ರಿ ಅಂದ್ರೆ ಕೊಡ್ತೀನಿ ಸರ್.
ಹ್ಞೂ
ಟೆಸ್ಟಿಂಗ್ ರಿಪೋರ್ಟ್ ಇಲ್ಲ ಅಂದ್ರೆ ಬೇಡ. ಅದು ಹಣ ಸರ್. ನಾವು ಅಲ್ಲ ಎಲ್ಲ ಅವರೆಲ್ಲ ಸಿಕ್ಕಂತಕ್ಕಂಥ ಮೆಟೀರಿಯಲ್ ಅದು.
ಹ್ಞೂ
ಎಲ್ಲ ಡೀಲರ್ ಕಡೆ ಸಿಕ್ಕಂತಕ್ಕಂಥ ಮೆಟೀರಿಯಲ್. ಅವರೇ ಡೀಲರು ತಲೆ ಓಡಿಸಿ ಕೊಟ್ಟರೆ ಇಲ್ಲೇ ನಮ್ಮ ಹಾವೇರಿ ಬರೋ ರೈತ ಅವಶ್ಯಕತೆ ಇಲ್ಲ. ಎಲ್ಲ ಡೀಲರ್ಗೆ ಹೇಳ್ತಾನೆ ಸರ್, ಮನೆ ಹೇಳೋದು ಅವ್ರ ಡೀಲರಲ್ಲಿ ಅಮೌಂಟ್ ಸ್ವಲ್ಪ ಸಿಗ್ತತೆ. ರೈತರಿಗೆ ಕ್ಲೀನಾಗಿ ಹೇಳ್ಬೇಕು, ತಿಳಿ ಹೇಳ್ಬೇಕು. ರೈತರಿಗೆ ಆ ಕೆರೆ ನೀರು ಹೊಡಿ, ಆ ನೀರು ಹೊಡಿ ಅಂತ ಕೆಲಸ ಆಗಲ್ಲ. ಚಲೋ ನೀರು, ಬೋರ್ ನೀರು ತಗೊಂಡು 8 ಕ್ಯಾನಿಗೆ 1 ಎಕರೆ ಮಡಿಕೆನ ಕೇಳ್ರಿ. ಇಲ್ಲಿ ಬರೋ ಅವಶ್ಯಕತೆ ಇಲ್ಲ, ನಮ್ಮ ಹಾವೇರಿ ಬರೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಕೇಳ್ತಾರೆ ರೈತರು, ಅಲ್ಲೇ ನಿಮ್ಮ ಅಧಿಕೃತ ಡೀಲರ್ ಕಡೆ ಹೋರಿ, ಅಮೋನಿಯಂ ಸಲ್ಫೇಟ್ 1 ಕೆಜಿ ತಗೋರಿ, ಅಮೋನಿಯಂ ಸಲ್ಫೇಟ್ ತಗೋರಿ, ಏನು ಪ್ರಾಬ್ಲಮ್ ಇಲ್ಲ. ಎಕರೆ 1 ಕೆಜಿ ಹಾಕ್ರಿ, ಅದಕ್ಕೆ ಬೋರಿನ ನೀರು ಹಾಕ್ರಿ. ದಯವಿಟ್ಟು ಬೋರಿನ ನೀರು ಹಾಕ್ರಿ. ಕೆರೆ ನೀರು ಹಾಕಿದ್ರೆ ಕೆಲಸ ಆಗಲ್ಲ. ಗಡಸು ನೀರು ಮೆದು ನೀರು ಇರ್ತದೆ, ಕೆರೆ ನೀರು ಹಾಕಿದ್ರೆ ಕೆಲಸ ಆಗಲ್ಲ. 1 ಎಕರೆ 8 ಕ್ಯಾನ್ ಹೊಡ್ಕೊಂತ ಬರೀ ಹೋಗತ್ತೆ ಸರ್.
ಓಕೆ, thank you.
Last ಏನು ಹೇಳಿದ್ರಲ್ಲ ಅದು ಭಾರಿ ಚಂದ.
ಕ್ಲಿಯರ್ ಆಗಿ ಹೇಳಿದ್ರಲ್ಲ ಲಾಸ್ಟಿಗೆ.
ಡೆಮೋ ಕೊಡ್ತಂತ 2 ವರ್ಷ ಡೆಮೋ ಕೊಟ್ಟಿದ್ದೆ. ವರ್ಷ ಡೆಮೋ ಕೊಟ್ಟಿದ್ದು ವರ್ಷ ಕೊಟ್ಟೆ. 2 ವರ್ಷ ಕಂಟಿನ್ಯೂ ಡೆಮೋ ಕೊಟ್ಟಿದ್ದೆ. ಈಗ ಡೆಮೋ ಮಾಡೋದಂತ ರೈತರು ಅಂಗಡಿಯಲ್ಲಿ ಒಂದು 3 ಜನ ರೈತರು ಭೇಟಿ ಆಗೋದು. ಹೋದ ವರ್ಷ ಡೆಮೋ ಕೊಟ್ಟಿನಿ, ಇಳುವರಿಗೆ ಪ್ರಾಬ್ಲಮ್ ಆಗಿಲ್ಲ. ಹೋದ ವರ್ಷ ಡೆಮೋ ಕೊಟ್ಟಿನಿ, ಈ ವರ್ಷನೂ ಡೆಮೋ ಕೊಟ್ಟೀನಿ. ಯಾಕಂದ್ರೆ ನನಗೆ ಅಧಿಕೃತ ಮಾಡೋಕೆ ಲೈಸೆನ್ಸ್ ಇಲ್ಲ. ನನಗೆ ನನ್ನ ಅಂಗಡಿ ಟಿಂಜರ್ ಮಾರ್ಬೋದು, ಎಲ್ಲ ಮಾರ್ಬೋದು.
ಈ ಕಡೆ ಬರ್ರಿ.
ಅದಕ್ಕೆ ಆ ಫಾರ್ಮುಲಕ್ಕೆ ನಮ್ಗೆ ಲೈಸೆನ್ಸ್ ಇಲ್ಲ. ನಾವು ಈ ರೈತರಿಗೆ ಡೆಮೋ ಕೊಟ್ಟಿದ್ದೀವಿ. ನಮ್ಮದು ಹಾವೇರಿ ತಾಲೂಕು ಸಣ್ಣ ಅಂಗಡಿ, ದೊಡ್ಡ ಅಂಗಡಿ ಅಲ್ಲ.
ಹ್ಞೂ
ನಮ್ಮ ಹಾವೇರಿ ತಾಲೂಕಿಗೆ ನಮ್ಮ ರೈತರಿಗೆ ಏನು ಬೇಕು ಅಷ್ಟು ಕೊಟ್ಟಿವಿ. ಈಗ ಇಡೀ ಕರ್ನಾಟಕನೇ ಬಂದರೆ ನಾನು ಸಣ್ಣ ಮಾಲಕ, ನಾನು ಇಲ್ಲಿ ಕೊಡಲಿ ಅದನ್ನ.
ಹ್ಞೂ
ನಮ್ಮ ಹಾವೇರಿ ಬಾಕಿಯಿಂದ ಡೆಮೋ ಬಂದು ಕೊಟ್ಟಿದ್ದೆ ನಮಗೆ.
ಈಗ ನೀವು ಕೊಟ್ಟಿರುವಂಥ ವೀಡ್ ಮಾಸ್ಟರಿಂದ ರಿಸಲ್ಟ್ ಯಾವ ರೀತಿ ಬಂತು?
ಸರ್, ರಿಸಲ್ಟ್ ಅಂತಂದರೆ ಈಗ ನಮ್ಮ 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 ಹಾವೇರಿ ಬಾಕಿ ಏನು ಇದು ಮಾಡ್ಬೇಕಿಂತ ಮಾಡೀವಿ. ಈಗ ನಾವು ನಮ್ಮ ಕಸ್ಟಮರ್ 100 ಜನ ರೈತರು, ನಮ್ಮ 100 ಜನ ರೈತರು ನಮ್ಮ ಗ್ಯಾರಂಟಿ ಮೇಲೆ, ನನ್ನ ಇದ್ರ ಮೇಲೆ, ಯಾಕಂದ್ರೆ ನನ್ನ ಗ್ಯಾರಂಟಿ ಮೇಲೆ ಕೊಟ್ಟಿದ್ದೀನಿ, ನನ್ನ ವೈಯಕ್ತಿಕ ಗ್ಯಾರಂಟಿ ಮೇಲೆ ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ
ಅದು ನಮ್ಮ ಕಾಯಂ ಗಿರಾಕಿ ಅವು. ನನ್ನ ಉದ್ರ ಹೋಯ್ತಿರ್ತವೆ, ಕೊಡ್ತಿರ್ತಾರೆ, ಮಾಡ್ತಿರ್ತಾರೆ. ನಾವು 20 ವರ್ಷ ಆತು, 20 ವರ್ಷ ಕಾಯಂ ಗಿರಾಕಿ ಅವು. ಅವು ನನ್ನ ಮೇಲೆ ವಿಶ್ವಾಸಕೊಂಡು ಹೋಯ್ತಿರ್ತಾರೆ. ಅವ್ರು ರಿಸಲ್ಟ್ ಬಂದು ನೋಡ್ಕೊಂಡು ಎಲ್ಲರೂ ಮುಳ್ಸಜ್ಜಿ ರಿಸಲ್ಟ್ ಬಂದು
ನಿನ್ನೆ ನೀವು ಬಂದಾಗ, ರೈತರು ಬಂದಾಗ ಸಮಾಧಾನದಿಂದ ಬಂದ್ರಿ, ಎಷ್ಟೇ ಜನ ಬಂದರು ಕೊಡ್ತೀನಿ ಅಂತ ಹೇಳಿದ್ರಿ.
ಸರ್ ಸಮಾಧಾನ ಬನ್ನಿ ಅಂತ ಸರ್.
ಅಂದ್ರೆ ಇವಾಗ ಯೂ ಟರ್ನ್ ಹೊಡ್ಯಕ್ಕೆ ಕಾರಣ ಏನು?
ಸರ್ ನಾನು ಸರ್ ಒಂದು ಸೆಕೆಂಡ್ ತಡಿ ಸರ್. ನಂದು ಒಂದು ಸ್ಟಾರ್ಟಿಂಗ್ ಯಾವಾಗ ನಮ್ದು ಹಾವೇರಿ ತಾಲೂಕು ಸಣ್ಣ ಅಂಗಡಿ ಅಂತೇಳಿ ಇಡೀ ಕರ್ನಾಟಕ ಜನ ಸಪ್ಲೈ ಮಾಡೋದು ದೊಡ್ಡ ಕಂಪ್ನಿ ಅಲ್ಲ ಸರ್.
ಈಗ ಹಾವೇರಿ ರೈತರಿಗೆ ಮಾಡೋಷ್ಟ್ರ ಇದೆಯಾ?
ಇಲ್ಲ, ನೀನು ನಮ್ಮ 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 ಭಾಗದ ರೈತರು ಕೊಟ್ಟಿನಿ ಸರ್ ಆಲ್ರೆಡಿ. ಈಗ ನನ್ನ ಅಂಗಡಿ ಕಸ್ಟಮರ್ ಕೊಟ್ಟಿನಿ ಜೆಡ್ ಮತ್ತೆ ನನ್ನ ಕಡೆ ರೆಗ್ಯುಲರ್ ವ್ಯವಹಾರ ಮಾಡೋದು ಕ್ಲಿಯರ್ ಆಗ್ಯಾರ.
ಹಾಂ ಹಾಂ
ಹೊರಗಿಂದ ಬಂದು ನಾನು ತಂದು ಕೂಡ ನನ್ನ ಕಡೆ ಆಗೋದಿಲ್ಲ. ಯಾವ್ದು ಡೆಮೋ ಕೊಟ್ಟಿನಿ ನಮ್ಮ ರೈತರಿಗೆ.
ಹ್ಞೂ
ನಮ್ಮ ರೈತರು ನಾನು ಯಾಕಂದ್ರೆ ನಮ್ಮ ಸ್ವಂತ ರೈತರಿಗೆ ನಾ ಏನು ಬಂದು ಕೇಸಿ ಡೆಮೋ ಕೊಟ್ಟಿನಿ ಅದನ್ನು.
ಹ್ಞೂ
ಇವ್ರು ಅದು ಡೆಮೋ ನೋಡ್ಕೊಂಬಂದು ಎಲ್ಲರೂ ರಿಸಲ್ಟ್ ಬಂತು ರಿಸಲ್ಟ್ ಬಂತು ಅಂತೇಳಿ ಬಂದರೆ ಅದು ಬರ್ಬೇಕು.
ಹ್ಞೂ ಅಲ್ಲಲ್ಲ, ಎಲ್ಲೋ ಒಂದು ಕಡೆ ನಿಮ್ಮ ಕಡೆ ಪರ್ಮಿಷನ್ ಇಲ್ಲ ಅಂತೇಳಿ ಒತ್ತಡಕ್ಕೆ ಮಣಿದು ಕೊಡ್ತಿಲ್ವಾ ರೈತರಿಗೆ ಅಂತ?
ಯಾಕಂದ್ರೆ ಸರ್ಕಾರದಿಂದ ಪರ್ಮಿಷನ್ ಕೊಡ್ಬೇಕು ನನಗೆ. ಪರ್ಮಿಷನ್ ಇಲ್ಲ ಸರ್, ಇಲ್ಲ ಪರ್ಮಿಷನ್ ಇಲ್ಲ ಸರ್. ಪರ್ಮಿಷನ್ ಕೊಟ್ಟರೆ ಸರ್ಕಾರ ನನಗೆ ಅದಕ್ಕೆ ಪರ್ಮಿಷನ್ ಕೊಡ್ಸಿದ್ರೆ ನಾನು ಕೊಡೋಕೆ ಸಾಧ್ಯ.
ಹ್ಞೂ
ಸರ್ಕಾರದಿಂದ ಪರ್ಮಿಷನ್ ಬರ್ತದೆ. ಅದು ಲ್ಯಾಬಿಗೆ ಕಳಿಸ್ಯಾರ ಸಾಹೇಬ್ರು.
ಹ್ಞೂ
ಅದು ಲ್ಯಾಬ್ ಬಂದು ರಿಪೋರ್ಟ್ ಬಂದು ಸರ್ಕಾರದಿಂದ ನನಗೆ ಪರ್ಮಿಷನ್ ಕೊಟ್ಟರೆ ನಾವು ರೈತರಿಗೆ ಕಳೆನಾಶಕ ಕೊಡೋಕೆ ಸಾಧ್ಯ.
ಹ್ಞೂ ರಾಜ್ಯದ ರೈತರಿಗೆಲ್ಲ ಕೊಡ್ತೀರಿ, ಒಟ್ಟು ಸರ್ಕಾರದಿಂದ ಪರ್ಮಿಷನ್.
ಕೊಡ್ಬೋದು. ಪರ್ಮಿಷನ್ ಬೇಕು ನಿಮಗೆ, ಸರ್ಕಾರದಿಂದ ಪರ್ಮಿಷನ್ ಬೇಕು.
ಹಾಂ ಹಾಂ.
ಈಗ ಜಿಲ್ಲಾಡಳಿತ ಏನನ್ನುತ್ತೆ ನಿಮ್ಗೆ?
ಸರ್, ಜಿಲ್ಲಾಡಳಿತ ಅವರು ಪಾಪ ಅವ್ರಿಗೆ ಏನು ಹೇಳಕ್ ಬರಲ್ಲ ಸರ್. ಈಗ ಅವ್ರಲ್ಲಿ ಲೋಕಲ್ ಅಧಿಕಾರಿ ನಾವ್ ಏನಕ್ಕೆ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಅವ್ರು ಅಧಿಕೃತ ಬೇಕು ಅವ್ರಿಗೆ, ಅಧಿಕೃತ ಇಲ್ಲ.
ಈಗ ಓನ್ ರಿಸ್ಕ್ ತಗೊಂಡು ನಮಗ್ ಬೇಕು ಅಂತ ಬಂದ್ರೆ ರೈತರು ಕೊಡ್ತೀರಾ?
ಸರ್, ಆಗಲ್ಲ ಆಗಲ್ಲ. ನಾನು ಒಬ್ಬನ್ ಸರ್, ನಮ್ಮ ರೆಗ್ಯುಲರ್ ಕಸ್ಟಮರ್. ನೀವು ನಮ್ಮ ಕಡೆ 20 ವರ್ಷ ವ್ಯವಹಾರ ಮಾಡ್ತೀರಿ, ನಮ್ಮ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ, ಯೂಸ್ ಮಾಡ್ತಿರ್ತಾರೆ, ಅಂತವ್ರಿಗೆ ಕೊಡ್ಬೋದು. ಈಗ ಹೊಸ ಬಂದಾಗ ಓನ್ ರಿಸ್ಕ್ ಮೇಲೆ ಕೊಟ್ಟು ನಾನು ಜವಾಬ್ದಾರಿ ತನಕ
ಅಲ್ಲಲ್ಲ, ನಿಮ್ಮ ಕಸ್ಟಮರ್ಗೆ ಅಷ್ಟೇ ಕೊಟ್ರಲ್ಲ, ರಾಜ್ಯದ ರೈತರನ್ನು ಉಳಿಸ್ಬೇಕಲ್ಲ ಅಂತ.
ಸರ್. ನಾನು ರಾಜ್ಯ ರೈತರನ್ನ ಬರೋದ ನನಗೆ ಗೊತ್ತು, ನನಗೆ ಕನ್ಸು ಬಿಡ್ತಾನೆ ಸರ್. ರಾಜ್ಯ ರೈತರು ಬರೋದು ನನಗೆ ಕನ್ಸು ಬಿಡುತ್ತಾ? ಇವ್ರು ಮೀಡಿಯಾದಾಗ ಯಾರು ಹಾಕಿ ನನಗೆ ಪ್ರಚಾರ ಮಾಡ್ಯಾರ ಅವರು. ನನಗೆ ರಾಜರ ರೈತರು ಬರ್ತಾರೆ, ನಾನು ಸ್ಟಾಕ್ ಮಾಡಿಗೆ ಕೊಡ್ತಿದ್ದೆ ನಾನು. ಸರ್ಕಾರ ಪರ್ಮಿಷನ್ ಮಾಡಿದ್ರೆ ಕೊಟ್ಟು ನನಗೆ ನನ್ನ ಹಾವೇರಿ ಭಾಗ ರೈತರಿಗೆ ಎಷ್ಟು ಬೇಕೋ ಅಷ್ಟು ಕೊಟ್ಟೆ. ಅದು ಡೆಮೋ ಕೊಟ್ಟೇನಿ. ಡೆಮೋ ಬರ್ಬೇಕು ಸರ್. ಸರ್ಕಾರ ಪರ್ಮಿಷನ್ ಕೊಟ್ಟರೆ ಕೊಡಕ್ಕೆ ಸಾಧ್ಯ
ಈಗ ಸದ್ಯಕ್ಕೆ ಎಷ್ಟೈತೆ ನಿಮ್ ಕಡೆ ಸ್ಟಾಕ್?
ಸರ್. ಸದ್ಯನೇ ಸ್ಟಾಕ್ ಇಲ್ಲ. ಸರ್ಕಾರದಿಂದ ಪರ್ಮಿಷನ್ AD ಅವರು, AD ಸಾಹೇಬರು, JD ಸಾಹೇಬರು ಟೆಸ್ಟಿಂಗ್ ಕಳಿಸ್ಯಾರ. ಅದು ಬಂದ್ಮೇಲೆ ರಿಪೋರ್ಟ್ ಪಾಸ್ ಆದ್ಮೇಲೆ ಸರ್ಕಾರ ಪರ್ಮಿಷನ್ ಕೊಟ್ಟರೆ ಮಾಡ್ತೇನೆ. ಇದು ಬೇಡ.
ಊಟ ಸ್ಟಾಕ್ ಇದೆ, ಸರ್ಕಾರ ಪರ್ಮಿಷನ್ ಕೊಟ್ಟ ಮೇಲೆ ಮಾರ್ತೀರಾ?
ಇಲ್ಲ ಇಲ್ಲ, ಸರ್ಕಾರ, ಹಾಂ, ಸರ್ಕಾರ ಅಲ್ಲ, ಡೆಮೋ ಟೆಸ್ಟಿಂಗ್ ಬರ್ಬೇಕಲ್ಲ ಸರ್. ಟೆಸ್ಟಿಂಗ್ ಕಳಿಸಿ, ಟೆಸ್ಟಿಂಗ್ ರಿಪೋರ್ಟ್ ಬರ್ಬೇಕಲ್ಲ. ಹಾಗೆ ನಾನು ಡೆಮೋ ಮಾಡಿ, ನಾನು ಸರ್ಕಾರ ಅಧಿಕಾರಿ ಅಲ್ಲ, ಸರ್ಕಾರದ ಅಧಿಕಾರಿ ಡೆಮೋ ತಗೊಂಡೆ ಕೊಟ್ಟಾರ. ಈಗ ಅವ್ರು ಟೆಸ್ಟಿಂಗ್ ಬಂದ್ಮೇಲೆ ಮಾಡಿ. ನಾನು ಹೊಣೆಗಾರ ಸರ್, ನಾ ಸಣ್ಣ ಅಂಗಡಿ ಅವರು
ಈಗ ಯಾವ್ದಾದ್ರು ಖಾಸಗಿ ಕಂಪ್ನಿಯವರು ಫೋನ್ ಮಾಡಿದ್ರ ನಿಮ್ಮ ಫಾರ್ಮುಲಾ ನಮ್ಗೆ ಕೊಡಿ ಹಿಂಗೆ ಏನ್ರ?
ಸರ್. ಭಾಳ ಜನ ಮಾಡಿ ಸರ್. ಯಾವ ನಿನ್ನೆ ಮೊನ್ನೆ ಜಗ್ಗ ಜನ ಮಾಡ್ಯಾರ. ನಾವು ಯಾವ ಫೋನ್ ಸ್ಟಾಪ್ ಮಾಡ್ಯಾರ. ನಾವು ಇದಕ್ಕೆ ಕ್ರಿಯೇಟ್ ಆದ್ಮೇಲೆ ಸರ್, ಮಹಾರಾಷ್ಟ್ರದಿಂದ ನಿನ್ನೆ 3-4 ಜನ ಮಾಡ್ಯಾರ.
ಯಾವ ಯಾವ ಕಂಪ್ನಿಯವ್ರು ಕೇಳಿದ್ರು?
ನಾನು ಅವ್ರಿಗೆ ಏನು ಹೇಳಿಲ್ಲ. ಹಿಂದಿ ಮಾತಾಡಿದ್ರೆ ನಾನು ಅರ್ಧಂಬರ್ಧ ಹಿಂದಿ ನಾನು ಕಟ್ ಮಾಡಿ ಸರ್. ಯಾಕಂದ್ರೆ ಪೂರ್ತಿ ಹಿಂದಿ ಬರೋಲ್ಲ, ಅರ್ಧಂಬರ್ಧ ಹಿಂದಿ. ಈ ಫಾರ್ಮುಲಾ ಏನು ಹೇಳೋ, 1 ಕೋಟಿ ಕೊಡ್ತೀನಿ ನಾನು ತೆಲಿಗೇಶನ್ ಕಟ್ ಮಾಡಿದ. ನಮ್ಮ ತೆಲಿಗೇಶನ್ ನನಗೆ ಹಿಂದಿ ಬಂದ್ರೆ ಮಾತಾಡ್ಬೋದು ಸರ್.
ಹ್ಮ್.
ನಾವು ಅವನ್ನೆಲ್ಲ ಹೇಳ್ಬಾರ್ದು ಸರ್, ಯಾಕಂದ್ರೆ ಅವು ಮಾಡಿರ್ತಾವ ಐತೆ ಮಾಡಿರ್ತಾರೆ ತೆಲಿಗೇಶನ್ ಹೊಡೆದು
ಈಗ ಯಾಕಂದ್ರೆ ಮುಳ್ಸಜ್ಜೆ ರೈತರ ನಿದ್ದೆಗೆಡಿಸಿದೆ. ಇದನ್ನ ಹೊಸ ಫಾರ್ಮುಲಾ ಕಂಡು ಹಿಡಿಬೋದು.
ಸರ್. ನಾನು
ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಂತೀನಿ?
ಸರ್, ಸರ್ಕಾರಕ್ಕೆ ಏನು ಮನವಿ ಇಲ್ಲ ಸರ್. ನನಗೆ ರೈತರದ ಕಷ್ಟ ಸ್ವಲ್ಪ ನೋಡ್ಕೊಂಡು ಮುಳ್ಸಜ್ಜೆ 1 ಎಕರೆ 8,000 ರೂಪಾಯಿ ಖರ್ಚು ಬರ್ತೈತಿ. ಒಂದು ಎಕರೆ 8,000 ಖರ್ಚು ಬರ್ತೈತಿ. ಟಿಂಜರು ಮತ್ತೆ ನಾವು ಕೊಟ್ಟಿರೋದು 1800 ರೂಪಾಯಿ ಖರ್ಚು ಬರ್ತೈತಿ. 8 ಎಕರೆ 8,000 ಖರ್ಚು ಬಂದ್ರು ಮುಳ್ಸಜ್ಜೆ ದೊಡ್ಡದಾತಪ್ಪ ಅಂದ್ರೆ ಕೇಳಕ್ ಬರಲ್ಲ, ಕೈ ಮುಳ್ಸುಸ್ತತೆ. ನೆಕ್ಸ್ಟ್ ಆಳ ಚಿಕಿತ್ಸ್ ಬಂದ್ರೆ ಕೈ ಇಷ್ಟು ಮಟ ಆತಪ್ಪ ಅಂದ್ರೆ ಮುಳ್ಸುತ್ತದ, ಬರಲ್ಲ, ಕೈ ಮುಳ್ಳು ತೆಗಿ ಬರಲ್ಲ. ಅದು. ಸಣ್ಣದ ಹತೋಟಿ ಬಂತಪ್ಪ ಅಂದ್ರೆ ಹೋಗತ್ತೆ. ಇದು ದೊಡ್ಡದಾದ ಹತೋಟಿ ಬರೋದಿಲ್ಲ, ದೊಡ್ಡದ ಕಿಳಿಸೋಕ್ಕೂ ಬರಲ್ಲ ಅದು. ಕೈ ಮುಳ್ಳು, ಆ ಮುಳ್ಳು ಭಾಳ ಡೇಂಜರ್ ರೀ. ರೈತರಿಗೆ ಭಾಳ ಸಮಸ್ಯೆ ಐತದ. ದೊಡ್ಡದಾದ ಹತೋಟಿ ಬರಲ್ಲ, ಕೈ ಕೀಳಕ್ಕೂ ಬರಲ್ಲ ಅದು. ಅದನ್ನ ಕೀಳಕ್ಕೆ ಆಳು ಬರೋದಿಲ್ಲ, ರೈತರಿಗೆ ಆಳು ಬರೋದಿಲ್ಲ.
ಈಗ ಒಟ್ಟು ಸರ್ಕಾರ.